ನಮಸ್ಕಾರ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಸ್ವಲ್ಪ ಲೇಟಾಗಿ ಲೋಡ್ ಆಗ್ತಾಯಿದೆ ಗಾಡಿ. ಹೋಗೋದು ಲೇಟ್ ಅಂತ ಹೇಳಿದ್ರು. ಇವತ್ತೇನೋ ಚಳಗೇರಿ ಹೋಗೋದು. ಇದು ನೋಡಿ, ಇವಾಗ ನಮ್ಮ ಪ್ಲ್ಯಾಂಟಲ್ಲೇ ಹಿಂದ್ಗಡೆ ಎತ್ತುಗಳ್ನ ಮತ್ತು ಆಕಳನ್ನ ಸಾಕಿದ್ದಾರೆ. ಅಂದರೆ ಹೊಲ ಹೊಡೆಯೋಕ್ಕೆಲ್ಲ ಮತ್ತು ಬೇಕಲ್ಲ, ಹಂಗೆ ಸಾಕಿದ್ದಾರೆ. ಹಾಲಿಗೆ ಆಕಳನ್ನ ಸಾಕಿದ್ದಾರೆ ನೋಡಿ. ಇವೆಲ್ಲ ಎತ್ತುಗಳು ಅಮಾವಾಸ್ಯೆ ಇರೋದಕ್ಕೆ ಹೊರಗೆ ಕಟ್ಟಿದ್ದಾರೆ. ಇದೇ ಕಟ್ಟ ರೂಮು. ಅದೇ ಎಲ್ಲ ವಾಶ್ ಮಾಡಿ ಅಮಾವಾಸ್ಯೆ ಮತ್ತು ತೊಳಿತಾರಲ್ಲ ನಮ್ಮ ಕಡೆ, ಮೈಯೆಲ್ಲ ತೊಳಿತಾರೆ ಎತ್ತುಗಳ್ಗೆ. ಇದು ಹೊರಗೆ ಕಟ್ಟಿದ್ದಾರೆ. ಒಳಗಡೆ ಇದೆ ಜಾಗ, ಹೋಗೋಣ ಬನ್ನಿ ಒಳಗೆ. ಒಳಗೆ ಹಿಂಗಿದೆ ನೋಡಿ. ನೋಡಿ, ಇಲ್ಲೊಂದು ಬೆಕ್ಕು ಸಾಕಿದ್ದಾರೆ. ನಾನು ನೋಡಿ ಬೊಗಳ್ತಾ ಇದೆ ಅದು, ಮೇವು ಮೇವು ಅಂತೇಳಿ. ಅದಕ್ಕೆ ಊಟ ಕೊಟ್ಟಿಲ್ಲ ಅಂತೆ, ಅದಕ್ಕೆ ಆ ಥರ ಇದು ಮಾಡ್ತಾಯಿದೆ. ಊಟದ ಟೈಮ್ ಅದಕ್ಕೆ ಇವಾಗ. ಡೈಲಿ ಇಷ್ಟೊತ್ತಿಗೆ ಕೊಡ್ತಾರಂತೆ, ಇವತ್ತು ಲೇಟ್ ಮಾಡಿದ್ದಕ್ಕೆ ನಾನು ನೋಡಿ ಇದು ಮಾಡ್ತಾ ಇದೆ, ಹಾಕ್ತಾರೆ ನಾವು ಊಟಕ್ಕೆ ಇವರು ಅಂತೇಳಿ. ಇವತ್ತು ಚಳಗೇರಿ ಹೋಗೋದಿದೆ. ಇನ್ನೂ ಪಂಪ್ಗಳನ್ನ ರೆಡಿ ಮಾಡ್ಕೊಂಡಿಲ್ಲ, ಎಲ್ಲ ಇನ್ನೂ ಕೆಲಸಗಾರ ಇನ್ನೂ ಎದ್ದಿಲ್ಲ, ಇವಾಗ ಹೇಳ್ತಾ ಇದ್ದಾರೆ. ವಾಶ್ ಮಾಡ್ತಾಯಿದ್ದಾರೆ ನೋಡ್ರಿ ಅಂಕಲ್ ಇವರ ನೋಡ್ಕೊಳೋದು. ಇದೇ ನೋಡಿರಿ, ಪಕ್ಕದಲ್ಲೆಲ್ಲ ಹೊಲ ಇದಾವೆ, ಜೋಳ ಬೆಳೆದಿದ್ದಾವೆ, ಹೈಬ್ರಿಡ್ ಇದೆ. ನೀರಾವರಿ ಇದೆಲ್ಲ ಚೆನ್ನಾಗಿದೆ, ಒಳ್ಳೆ ಬೆಳೆ. ಅಕ್ಕಪಕ್ಕದೆಲ್ಲ ಭಾಳ ಚೆನ್ನಾಗಿದೆ ಇಲ್ಲಿ ಪ್ಲ್ಯಾಂಟ್. ಅಕ್ಕಪಕ್ಕದಲ್ಲಿ ಇದು ವಾತಾವರಣ ಭಾಳ, ಕ್ಲೈಮೇಟ್ ಭಾಳ ಚೆನ್ನಾಗಿದೆ ಇಲ್ಲಿ. ಈ ಥರ ಇದೆ ನೋಡಿ, ಫುಲ್ಲು ಗಿಡ ಮರ ಹೊಲ ಈ ಥರ ಎಲ್ಲ ಇದೆ. ಈ ಥರ ಎಲ್ಲ ಇದೆ, ಜೋಳ ಇದೆ. ಈ ಕಡೆ ಎಲ್ಲ ಗಿಡ ಮರಗಳೆಲ್ಲ ಇದಾವೆ ನೋಡಿ. ಪೇರ್ಲೆ ಹಣ್ಣಿದೆ ಒಳಗಡೆ, ಹುಣಸೆ ಮರ, ಪೇರ್ಲೆ ಮರ, ನುಗ್ಗೆಕಾಯಿ ಈ ಥರ ಎಲ್ಲ ಇದೆ. ಫುಲ್ ಒಂಥರ ಫಾರೆಸ್ಟ್ ಇದ್ದಂಗೆ ಕಾಣುತ್ತೆ ಇಲ್ಲಿ, ಆ ಥರ ಕಾಣುತ್ತೆ. ಹೊಲದಲ್ಲೇ ಈ ಥರ ಬೆಳೆಸಿದ್ದಾರೆ ಎಲ್ಲ ಗಿಡ ಮರಗಳನ್ನೆಲ್ಲ ಸುತ್ತಮುತ್ತ. ಈ ಥರ ಇದೆ ನೋಡಿ ಫ್ರೆಂಡ್ಸ್. ನಾನು ಹೊಸದಾಗಿ ಬ್ಲಾಗ್ ಮಾಡ್ತಾಯಿದ್ದೀನಿ, ಆದಷ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ಕೊಳ್ರಿ. ಮಂಜುನಾಥ್ ಅಂತೇಳಿ ನನ್ನ ಹೆಸರು. ನಮ್ಮೂರು ಬ್ಯಾಡಗಿ, ಬ್ಯಾಡಗಿಯಿಂದ ಪಕ್ಕದಲ್ಲಿ ಹಳ್ಳಿ, ಸ ಎರಡು ಕಿಲೋಮೀಟ್ರ್. ಇವಾಗ ಅಲ್ಲಿಂದ ಡೈಲಿ ಇಲ್ಲಿ ಕೆಲ್ಸಕ್ಕೆ ಬರ್ತಾಯಿದ್ದೀನಿ ಆರ್ ಎಮ್ ಸಿಲಿ. ಆರ್ ಎಮ್ ಸಿ ಅಂದ್ರೆ ಗೊತ್ತಾಯ್ತಲ್ಲ, ರೆಡಿಮೇಡ್ ಕಾಂಕ್ರೀಟ್. ಅಲ್ಲಿ ಕೆಲ್ಸಕ್ಕೆ ಬರ್ತೀನಿ. ಇಲ್ಲಿ ಸೂಪರ್ವೈಸರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಅಲ್ಲಿಂದ ವೀಡಿಯೋ ಹಾಕ್ತಾ ಬ್ಲಾಗ್ ಮಾಡೋಣ ಅಂದ್ಕೊಂಡು ಭಾಳ ದಿನದಿಂದ ಅಂದ್ಕೊಂಡಿದ್ದೆ, ಮಾಡೋದಾಗಿದ್ದಿಲ್ಲ. ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲ ನೀವು ನಿಮ್ಮ ಸಪೋರ್ಟೆಲ್ಲ ಬೇಕು ನನಗೆ. ಆದಷ್ಟು ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹೊಸ್ದಾಗಿ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ ನಾನು.
ನಿಮ್ಮ ಸಹಾಯ ಬೇಕು. ನೀವು ನೀವು ಕಮೆಂಟ್ಸು ಲೈಕ್ಸ್ ಎಲ್ಲ ಮಾಡ್ತಾಯಿದ್ರೆ ನಮ್ಗೆ ನೆಕ್ಸ್ಟು ಕಂಟೆಂಟ್ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಆದಷ್ಟು ಸಹಾಯ ಮಾಡಿರಿ, ಎಲ್ಲರೂ ಹೆಲ್ಪ್ ಮಾಡಿರಿ. ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡ್ಕೊಳ್ರಿ, ಲೈಕ್ ಮಾಡಿರಿ. ನಾವು ಯಾವ್ದಾರು ವೀಡಿಯೋ ಮಾಡೋಕ್ಕಂತ ನಿಮ್ಗೆ ಅನ್ಸಿದ್ರೆ ಆ ಥರ ನಮಗೆ ಕಳಿಸ್ರಿ. ಇವಾಗ ಹೋಗಂಬರ್ರಿ, ಹೋಗ್ತಾ ಇದ್ದೀವಿ ನೋಡಿರಿ. ಇವಾಗ ಇಲ್ಲಿಂದ ಹಾವೇರಿ ಹೋಗೋದು. ಹಾವೇರಿ D mart ಆಗ್ತಾಯಿದೆ. ಡಿ ಮಾರ್ಟಿಗೆ ಇವತ್ತು ಸ್ಲ್ಯಾಬು ಮತ್ತು ಇದಿದೆ, ಬೀಮ್ದೇನೋ ಇದೆ. ಬೀಮ್ದೇನು ಆಗುತ್ತಲ್ಲೋ ಸ್ಲ್ಯಾಬ್ ಅಂತೂ ಮಾಡೋದು ಅಂತ ಹೇಳಿದ್ದಾರೆ. ಇವರು ನಮ್ಮ ಡ್ರೈವರು, ಪಂಪ್ ಡ್ರೈವರ್ ಇವರು. ಹೋಗೋಣ ಬರ್ರಿ, ಹೋಗ್ತಾ ಇದು ಹೈವೇದಾಗ ಹೋಗ್ತಾ ಇದೆ ನೋಡಿರಿ. ಇಲ್ಲಿಂದ ಅದು ಇಪ್ಪತ್ನಾಲ್ಕು ಕಿಲೋಮೀಟ್ರ್ ಇದೆ. ಇಪ್ಪತ್ನಾಲ್ಕು ಕಿಲೋಮೀಟ್ರು ಹೋಗೋದು ಇವಾಗ. ಹೋಗಿ ಅಲ್ಲೋಗೆಲ್ಲ ಇದು ಮಾಡ್ಕೊಂಡು ಸ ಇದು ಮಾಡೋದು, ಕೆಲಸ ಸ್ಟಾರ್ಟ್ ಮಾಡೋದು. ರೈಲ್ವೆ ಬ್ರಿಡ್ಜ್ ಎಲ್ಲ ಇದೆ ನೋಡ್ರಿ ಇಲ್ಲಿ ಹೋಗೋವಾಗ. ಇದು ಹಾವೇರಿ ಕಡೆ ಹೋಗುತ್ತೆ ರೈಲ್ವೆ ಬ್ರಿಡ್ಜ್, ರಾಣೆಬೆನ್ನೂರು ಹಾವೇರಿ. ಬಂದ್ವಿ ಅಂತಿಂತ ಕೆಲ್ಸಕ್ಕೆ ಬಂದ್ವಿ, ಪಾಯಿಂಟಿಗೆ ಲೊಕೇಶನಿಗೆ ಬಂದ್ವಿ ನೋಡಿರಿ. ಪಂಪೆಲ್ಲ ನಿಲ್ಸಿದ್ದಾರೆ, ಎಲ್ಲ ರೆಡಿ ಮಾಡಿದ್ದಾರೆ ಇವಾಗ. ಪಂಪೆಲ್ಲ ಪೈಪೆಲ್ಲ ಹಾಕ್ಕೊಂಡು ಲೇಟಾಗಿತ್ತಲ್ಲ, ಬೇಗ ಬೇಗ ರೆಡಿ ಮಾಡ್ಕೊಂಡ್ರು. ಒಂಥರ ಹೈಟ್ ಇದೆ ಇಲ್ಲೆಲ್ಲ. ಮುಂದ್ಗಡೆ ಮೆಟ್ಲು ನೋಡ್ರಿ, ಮೇಲೆ ಹೋಯ್ತಾ ಇದಾರೆ ಲೇಬರ್. ಅವೆಲ್ಲ ಪೈಪ್ಗಳನ್ನೆಲ್ಲ ಕ್ಯಾರಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಪ್ಲೈಟ್ ಹೊಡೆದು ಕ್ಲೀನ್ ಮಾಡಿದ್ದಾರೆ. ಇದು ನೋಡ್ರಿ ನಮ್ಮದೆಲ್ಲ ಮಟ್ರಿಯಲ್ ಥರ ಲಾರಿ ಇದು. ಬನ್ನಿ ಮೇಲೆ ಹೋಗೋಣ, ನೋಡೋಣ ಯಾವ ಥರ ಮಾಡಿದ್ದಾರೆ ಅಂತೇಳಿ. ಮೆಟ್ಲು ಮಾಡಿದ್ದಾರೆ ನೋಡಿ, ಯಾವ ಥರ ಹತ್ತಕ್ಕೆ ಮತ್ತು ಮೆಟ್ಲು ಮಾಡಿದ್ದಾರೆ ನೋಡಿರಿ. ಇದೆ ಮೆಟ್ಲು ಹತ್ತಕ್ಕೆ ಸ್ವಲ್ಪ ಎತ್ತರ ಇದಾವೆ ಹತ್ತಕ್ಕೆ. ನಿಧಾನಕ್ಕೆ ಹತ್ಬೇಕು, ಯಾಕಂದ್ರೆ ಇವು ಸ್ವಲ್ಪ ಶೇಕ್ ಆಗ್ತವೆ, ಅಳಗಾಡ್ತಾವಲ್ಲ. ಕಟ್ಟಿದ್ದಾರೆ ಬಿಗಿ ಬಂದೋಸ್ತಾಗಿ, ಆದರೂ ಸ್ವಲ್ಪ ಭಯ ಅನಿಸುತ್ತೆ. ಅಂದ್ರೆ ಹೈಟ್ ಇದಾವಲ್ಲ, ಸ್ವಲ್ಪ ಇದು ಅನಿಸುತ್ತೆ. ಈ ಈ ಸಿಮೆಂಟ್ ಮೆಟ್ಲು ಆದರೆ ಬೇರೆ ಆಗುತ್ತೆ, ಇದು ರೆಡಿ ಮಾಡ್ಕೊಂಡದಲ್ಲ ಹಾಗೆ ಟೆಂಪ್ರವರಿ. ನೋಡಿರಿ ಪಂಪ್ ಈ ಥರ ಕಾಣುತ್ತೆ ಮೇಲಿಂದ, ಈ ಥರ ಎಲ್ಲ ಕಾಣುತ್ತೆ. ಫುಲ್ ಬಿಲ್ಡಿಂಗ್ ಇದು D mart. ಹ್ಞೂ ನೋಡಿ ಈ ಥರ ಇದೆ ಮೇಲ್ಗಡೆ ಎಲ್ಲ. ಇಲ್ಲೈತಲ್ಲ ಕಾಣುತ್ತಲ್ಲ, ಇದೇ ಏರಿಯಾ ಇವಾಗ ಹಾಕ್ಬೇಕಾಗಿರೋದು ಕಾಂಕ್ರೀಟು. ಪೈಪ್ಲೈನ್ ಎಲ್ಲ ಮಾಡಿಟ್ಟೈತಿ ಇವಾಗ, ಎಲ್ಲ ಪೈಪ್ಲೈನ್ ಹಾಕಿಟ್ರ. ಈಗ ಗಾಡಿ ಬರೋದಕ್ಕೆ ಬರೋದಾಗ ಸ್ಟಾರ್ಟ್ ಮಾಡೋದಷ್ಟೇ. ಮಿಲ್ಲರ್ ಬರಬೇಕು, ಮರತ್ಲೆ ಸ್ಟಾರ್ಟ್ ಮಾಡ್ತೀವಿ. ಹ್ಞೂ ಬರ್ತಾಯಿದೆ ನೋಡಿ, ಒಂದನೇ ಗಾಡಿ ಬಂತು, ಬರ್ತಾ ಇದೆ. ಇನ್ನು ರಿವರ್ಸ್ ಬರೋಕ್ಕೆಲ್ಲ ಸ್ವಲ್ಪ ಸ್ಲೋ ಬರುತ್ತೆ, ಜಾಗನೂ ಸ್ವಲ್ಪ ಇಕ್ಕಟ್ಟಿದೆ, ಹಾಗಾಗಿ ಸ್ವಲ್ಪ ಸ್ಲೋ ಬರುತ್ತೆ ಗಾಡಿ. ನಮಗೂ ಇವಾಗ ಅದೇ ಈ ಥರ ಎಲ್ಲ ಮಾಡ್ಕೊಂಡು ಸರಿ ಮಾಡ್ತಾರೆ ನೋಡ್ರಿ. ಇವಾಗೆಲ್ಲ ಹಾಕ್ಕೊಂತಾರೆ ಹಾಕ್ಕೊಂತಾರೆ ನೋಡ್ರಿ.
ಮಾಡ್ತಾ ಇದ್ದಾರೆ ಎಲ್ಲ ಸ್ಟ್ರೈಟ್ ಮಾಡ್ಕೊಂಡು ರಿವರ್ಸ್ ತಗೊಂತಾರೆ ಗಾಡಿ. ಮತ್ತೆ ಮಾಡಿ ಗಾಡಿ ತೊಗೊಂಡು ಇದು ಮಾಡ್ತಾರೆ, ಅಲ್ಲಿ ಬಿಟ್ಕೊತಾರೆ ಇದಕ್ಕೆ. ಹಾಂ, ಇವಾಗ ರಿವರ್ಸ್ ಬರಕತ್ತೆ ನೋಡ್ರಿ ಗಾಡಿ. ಬಂದು ಇದಕ್ಕೆ ಅಟ್ಯಾಚ್ ಮಾಡ್ಕೊಂಡು ಸ್ಟಾರ್ಟ್ ಮಾಡ್ತಾರೆ ಇನ್ನೇನು. ಹ್ಞೂ, ಮಾಡ್ತಾಯಿದ್ದಾರೆ. ಎಷ್ಟೋ ಮೂರು ಗಾಡಿನ ನಾಲ್ಕು ಗಾಡಿನ ಹೇಳಿದ್ದಾರೆ ಇವತ್ತು. ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ ಟೈಮಿಂಗ್. ಬರೋದೇ ಇವಾಗ ಮಧ್ಯಾಹ್ನ ಮೂರು ಗಂಟೆ, ಒಂದು ಗಂಟೆಗೆ ಬಂದವು ಇಲ್ಲಿಗೆ. ಒಂದು ಗಂಟೆಗೆ ಬಂದು ಎಲ್ಲ ಸೆಟ್ ಮಾಡ್ಕೊಳತ್ಲೆ ಎರಡು ಗಂಟೆ ಆತು. ಇವಾಗ ಸ್ಟಾರ್ಟ್ ಮಾಡಿದ್ದಾರೆ ನೋಡಿ, ಸ್ಟಾರ್ಟ್ ಆಯ್ತು ಮಿಷನ್ನು. ಕಾಂಕ್ರೀಟ್ ಹಾಕ್ತಾ ಇದ್ದಾರೆ ಈಗ, ಇವಾಗ ಹಾಕ್ತಾ ಇದ್ದಾರೆ. ಇಲ್ಲೆಲ್ಲ ಹಾಕ್ಬೇಕು, ಇವಾಗ ಸ್ಟಾರ್ಟ್ ಮಾಡಿದ್ದಾರೆ. ನೋಡೋಣ ಎಷ್ಟೊತ್ತಾಗುತ್ತೆ ಏನೋ. ಇವತ್ತು ರಾತ್ರಿ ಆಗ್ಬೋದು ಅನ್ಸುತ್ತೆ, ಏಳು ಗಂಟೆ ಎಂಟು ಗಂಟೆ ಮಟ್ಟ ಆಗ್ಬೋದು. ಯಾಕಂದರೆ ಇದು ಬೀಮೆಲ್ಲ ವಾಲ್ಗೆ ಸ್ವಲ್ಪ ಲೇಟ್ ಆಗುತ್ತೆ, ಕೈ ಹಿಡಿತೈತೆ ಕೆಲಸ. ಇದು ಸ್ಲ್ಯಾಬೇನ ಜಲ್ ಬೇಗ ಬೇಗ ಆಗುತ್ತೆ. ಬೀಮ್ ಇದು ಲಿಫ್ಟ್ ವಾಲ್, ಲಿಫ್ಟ್ಗೆ ಬಿಲ್ಡಿಂಗ್ ಇದು ಮಾಡ್ಕೊಂತಾರೆ. ಸ್ವಲ್ಪ ಡಿಸ್ಟರ್ಬ್ ಆಯ್ತು ಇಲ್ಲಿ ವಾಯ್ಸು. ಬೀಮ್ ಹಾಕ್ಕೊಳೋದು ಸ್ವಲ್ಪ ಲೇಟ್ ಆಗುತ್ತೆ, ವಾಲ್ಗೆಲ್ಲ ಸ್ಲೋ ಆಗುತ್ತೆ ಕೆಲಸ. ಹ್ಞೂ, ಇವಾಗ ಅವು ಸ್ಲ್ಯಾಬ್ ಆದ್ರೆ ಬೇಗ ಬೇಗ ಆಗ್ಬಿಡ್ತದೆ, ಅಗಲ ಇರುತ್ತೆ, ಬೇಗ ಬೇಗ. ಒಂದು ಗಾಡಿ ಖಾಲಿ ಆಯಿತು ನೋಡಿರಿ. ಇವಾಗ ಹೋಗ್ತಾ ಇದೆ ಗಾಡಿ. ನೆಕ್ಸ್ಟ್ ಇನ್ನೊಂದು ಗಾಡಿ ರೆಡಿ ಇದೆ, ಮುಂದ್ಗಡೆ ಬಂದು ನಿಂತ್ಕೊಂಡಿದ್ದಾರೆ. ಇನ್ನೇನು ಇವ್ರು ಹೊರಗೆ ಹೋಗೋ ಹೋಗ್ಬಿಟ್ಟ ಅದು ಒಳಗೆ ಬರೋಕ್ಕಾಗಲ್ಲ, ಯಾಕಂದರೆ ಜಾಗ ಭಾಳ ಇಕ್ಕಟ್ಟೈತಲ್ಲ, ಹಾಗಾಗಿ ಬರೋಕ್ಕಾಗಂಗಿಲ್ಲ. ಹೋಗ್ತಾ ಇದೆ, ಹೋಗ್ತಾ ಇದೆ. ಮತ್ತೆ ಬಂತು ನೋಡ್ರಿ, ಎರಡನೇ ಗಾಡಿ ಬಂತು, ಬರ್ತಾ ಇದೆ ಎರಡನೇ ಗಾಡಿ. ಎರಡನೇ ಒಂದು ಗಾಡಿ ಖಾಲಿ ಆಯಿತು. ಒಂದು ಗಾಡಿ ಅಂದರೆ ಒಂಬತ್ತು ಎಮ್ ಕ್ಯೂಬ್ ಬರುತ್ತೆ. ಇದೆಲ್ಲ ಕಾಂಕ್ರೀಟೆಲ್ಲ ಆರು ಅಡಿ ಆರ್ ಎಮ್ ಸಿ ಕಾಂಕ್ರೀಟೆಲ್ಲ ಎಮ್ ಕ್ಯೂಬ್ ಲೆಕ್ಕ. ಎಮ್ ಕ್ಯೂಬ್ ಬಗ್ಗೆ ಒಂದು ವೀಡಿಯೋ ಮಾಡಿ ಹೇಳ್ತೀನಿ, ಮಾಡ್ತೀನಿ ಸಪ್ರೇಟಾಗಿ. ಯಾಕಂದ್ರೆ ಎಮ್ ಕ್ಯೂಬ್ ಅಂದ್ರೆ ಎಲ್ಲರಿಗೂ ಗೊತ್ತಿರಲ್ಲ, ಫಸ್ಟಿಗೆ ನನಗೆ ಗೊತ್ತಿದ್ದಿಲ್ಲ, ಈ ಕೆಲಸ ಮಾಡೋರಿಗೆ ಗೊತ್ತಿರುತ್ತೆ. ಅದ್ರ ಬಗ್ಗೆ ಒಂದು ಸಪ್ರೇಟ್ ವೀಡಿಯೋ ಮಾಡ್ತೀನಿ, ಯಾವ ಥರ ಏನು ಅಂಥೇಳಿ. ಇವೆಲ್ಲ ಎಮ್ ಕ್ಯೂ ಒಂಬತ್ತು ಎಮ್ ಕ್ಯೂಬ್ ಬರುತ್ತದೆ, ಒಂದೊಂದು ಎಂಟು ಎಂಟು ಎಮ್ ಕ್ಯೂಬು ಬರುತ್ತೆ. ಲಾಸ್ಟಿಗೆ ಎಷ್ಟು ಬೇಕೋ ಅಷ್ಟು ತೊಗೊತಾರೆ, ಮತ್ತು ಕಡಿಮೆ ಬೇಕಾದ್ರೆ ಕಡಿಮೆ ತೊಗೊಂಬರ್ತಾರೆ. ಈ ಕಡಿಮೆ ಅಂದರೆ ಟ್ರಾನ್ಸ್ಪೋರ್ಟೇಷನ್ ಜಾಸ್ತಿ ಆಗುತ್ತಲ್ಲ, ಅದಕ್ಕೆ ಭಾಳ ಕಡಿಮೆ ಒಂದು ಎರಡು ಎಮ್ ಕ್ಯೂಬ್ ಇದ್ದರೆ ಕಡಿಮೆ, ಭಾಳ ತರಿಸಲ್ಲ ಭಾಳ ಜನ. ಒಂದು ಸಲ ಲೆಕ್ಕ ಮಾಡ್ಕೊಂಡು ತರಿಸಿರ್ತಾರಲ್ಲ ನೋಡಿ, ಈ ಥರ ಎಲ್ಲ ಹಾಕಿದ್ದಾರೆ. ಇಷ್ಟು ಮುಕ್ಕಾಲು ಭಾಗ ಕೆಲಸ ಮುಗ್ದಂಗೆ ಇವಾಗ ಒಂದು ಸ್ವಲ್ಪ ಇದೆ, ಕತ್ಲಾಗ್ತಾ ಬಂತು. ಆಯಿತು, ಇವಾಗ ಇನ್ನೇನು ಕತ್ಲಾಯ್ತು ನೋಡಿರಿ. ರಾತ್ರಿ ಲೈಟೆಲ್ಲ ಆನ್ ಮಾಡಿದರು, ಫೈನಲಿ ಬಂತು ಕೆಲಸ. ಹ್ಞೂ, ಎಳಿತಾ ಇದ್ದಾರೆ ನೋಡಿರಿ ಇಲ್ಲಿ, ಇದು ಫೈನಲ್ ವರ್ಕ್ ಇದು. ಅಲ್ಲಿ ಹಿಂದ್ಗಡೆ ಒಬ್ಬರು ಕ್ಲೀನ್ ಮಾಡ್ತಾ ಇದ್ದಾರಲ್ಲ ಗೌಂಡಿ ಎಲ್ಲ, ಆ ಕಡೆ ಎಲ್ಲ ಸ್ಲೋ ಆಯ್ತು ಕೆಲಸ ಭಾಳ. ಇವಾಗ ಇಲ್ಲಿ ಎಳಿತಾ ಇದ್ದಾರೆ ಅವರು, ಸಾಕಾಗಿದ್ರೆ ಕೆಲಸ ಮಾಡಬೇಡಿ ಬೆಳಗ್ಗಿಂದ.
ಅವರು ಇಬ್ಬರೇ ಇದ್ದಾರೆ ಪಾಪ, ಎಷ್ಟೊಂದು ಮಾಡ್ತಾರೆ ಅವರು ಕೆಲಸನ. ಇದು ಭಾಳ ಸುಸ್ತಾಗಿದ್ದಾರೆ ಅವರು, ನಿಧಾನಕ್ಕೆ ಹೇಳ್ತಿದ್ದಾರೆ. ನಮ್ಮ ಹುಡುಗರು ಕುತ್ಕೊಂಡಾರ ನೋಡ್ರಿ ಸುಸ್ತಾಗಿ. ಈ ಥರ ಇರ್ತೈತೆ ಕೆಲಸ ನಮ್ಮದು, ಟೈಮಿಂಗ್ ಇರೋಂಗಿಲ್ಲ, ಎಷ್ಟೊತ್ತಿಗೆ ಹೋಗ್ತೀವಿ ಎಷ್ಟೊತ್ತಿಗೆ ಬರ್ತೇವೆ ಅನ್ನೋದು. ಇದು ಆವಾಗಲೇ ಬಂದಿದ್ದ ಗಾಡಿ ಇದು ಹಾಕಿದ್ದಿಲ್ಲ, ಮತ್ತು ರಿವರ್ಸ್ ತಗೊಂಡಿದ್ದು ಅವೆಲ್ಲ ನಡು ನಡುವೆ ಹಾಕಿದ್ದೀನಿ. ಹಾಂ, ಬಂದಿದ್ದು ಗಾಡಿ ಈ ಥರ ಎಲ್ಲ ಬಂದಿತ್ತು. ಅದು ಫಸ್ಟ್ ಮುಂದ್ಗಡೆಯಿಂದ ಮಾಡ್ಕೊಂಬಂದಿದ್ದು ವಿಡಿಯೋ ಅದು. ಈ ಥರ ಎಲ್ಲ ಆಗೈತೆ ನೋಡಿರಿ, ಎಲ್ಲ ಬೆಳಗ್ಗೆ ಎಲ್ಲ ಆಗೈತಿ. ಇವೆಲ್ಲ ಅಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆ ವಿಡಿಯೋ ಹಾಕೋವಾಗ, ಯಾರು ಬೇಜಾರು ತಿಳ್ಕೊಬೇಡ್ರಿ. ಇದು ಸ್ವಲ್ಪ ಹಿಂದೆ ಮುಂದಾಗಿದೆ ವಿಡಿಯೋ ಎಡಿಟಿಂಗ್ ಮಾಡುವಾಗ ಸ್ವಲ್ಪ ಹಿಂದೆ ಮುಂದಾಗಿದೆ. ಎಲ್ಲ ಗಾಡಿ ಬಂದಿದ್ದಿದ್ದು ಮೂರ್ನಾಲ್ಕು ಗಾಡಿ ಬಂತಲ್ಲ, ಎಲ್ಲ ಸಬ್ ಸಪ್ರೇಟ್ ಸಬ್ ಸಪ್ರೇಟ್ ಮಾಡಿದ್ದೆ, ಅದಕ್ಕೆ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆ. ಮತ್ತು ಯಾರೇನು ಅಂದ್ಕೋಬೇಡ್ರಿ. ನೋಡಿರಿ, ಎಲ್ಲ ವೈಬ್ರೇಷನ್ ಮಾಡಿದ್ದು ಎಲ್ಲ ಹಾಕಿದ್ದಿಲ್ಲ. ಫೈನಲ್ ವರ್ಕಿಂದು ಈ ಥರ ಆಗಿತ್ತು, ಫುಲ್ ಮುಗಿದ್ಮೇಲೆ ಈ ಥರ ಆಗಿತ್ತು ನೋಡಿ. ಸ್ವಲ್ಪ ಇತ್ತು, ಅದನ್ನೇ ಅದೇ ಹೇಳಿದ್ನಲ್ಲ ಲೈಟ್ ಹಾಕ್ಕೊಂಡು ಸ್ಟಾರ್ಟ್ ಮಾಡಿದ್ದು ಕೆಲಸ ಅಂಥೇಳಿ, ಅರ್ಧ ಕೆಲಸ ಇವು. ಇವತ್ತು ಇನ್ನೇನು ಲಾಸ್ಟ್ ಇರೋದು ನೋಡಿ, ಪೈಪೆಲ್ಲ ಬಿಚ್ತಾ ಇದ್ದಾರೆ. ಆ ಥರ ಬಿಚ್ಚಿ ಆ ಥರ ಹಾರಿದೆ ಅನ್ಕೊಂಡು ಕ್ಲೀನ್ ಮಾಡ್ಕೊಂತಾರೆ ಪಂಪ್ನ. ಇಲ್ಲಾಂದ್ರೆ ಹಾಕಿ ಎಲ್ಲ ವಾಶ್ ಮಾಡಿದ ಮೇಲೇ ಹೋಗೋದು. ವಾಟ್ರ್ ವಾಶ್ ಹಾಕ್ಕೊಂಡು ವಾಶ್ ಮಾಡಿ ಆಮೇಲೆ ಹೋಗೋದು, ಇಲ್ಲಾಂದರೆ ಜಾಮ್ ಆಗ್ಬಿಡ್ತೈತೆ ಎಲ್ಲ. ಅಂದರೆ ನೆಕ್ಸ್ಟ್ ವರ್ಕ್ ಮಾಡೋಕೆ ಇದಾಗಂಗಿಲ್ಲ. ನೋಡಿ, ಪೈಪೆಲ್ಲ ಲೇಬರ್ ಎತ್ತಾ ಇದ್ದಾರೆ. ಈ ಥರ ಇರುತ್ತೆ ನೋಡಿ ನಮ್ಮ ಕೆಲಸ. ಪಾಪ ಲೇಬರ್ ಸುಸ್ತಾಗಿದ್ದಾರೆ ಆಲ್ರೆಡಿ, ಕತ್ತಲೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಇವರು ಇವು ಭಾಳ ಗಟ್ಟಿ ನೋಡಿರಿ, ದೊಡ್ಡ ಪೈಪು ಮೇಲಿಂದ ಹಾಕಿದ್ರು, ಯಾರೆಲ್ಲ ನೋಡ್ಕೊಂಡು. ಸರಿ ಫ್ರೆಂಡ್ಸ್, ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ.